ಕಳೆದಿಹುದು ಕಾರಿರುಳು ಕರಗಿಹುದು ಕಾರ್ಮುಗಿಲು, ಇಂದು ಹಿಂದು ಭಾಸ್ಕರನ ಉದಯ ಕಾಲ, ನಾಡ ಪರಿವರ್ತನೆಯ ಪರ್ವಕಾಲ, ನಾಡ ಪರಿವರ್ತನೆಯ ಪರ್ವಕಾಲ.
ನಾನಿವತ್ತು ಪರಿಚಯಿಸುತ್ತಿರುವ ಕೃತಿಯ ಹೆಸರು ಕೃತಿರೂಪ ಸಂಘದರ್ಶನ. ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹುಟ್ಟು, ಸಿದ್ಧಾಂತ, ವಿವಿಧ ಮುಖ ಬೆಳವಣಿಗೆ ಮತ್ತು ಸಾಧನೆಗಳ ನಿರೂಪಣೆ ಎಂದು ಪುಸ್ತಕದ ಪ್ರಾರಂಭದಲ್ಲೇ ಸ್ಪಷ್ಟಪಡಿಸಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಇಂದು ಆರ್ ಎಸ್ ಎಸ್ ಅಥವಾ ಸಂಘ ಎನ್ನುವ ಹೆಸರಿನಲ್ಲಿ ಜನಜನಿತವಾಗಿದೆ. ಇದರಷ್ಟು ವ್ಯಾಪಕವಾದಂಥ ಸಂಘಟನೆ ಭಾರತದಲ್ಲಿ ಇನ್ನೊಂದಿಲ್ಲ. ಭಾರತದ ಎಲ್ಲ ಜಿಲ್ಲೆಗಳಲ್ಲಿ ಮಾತ್ರವಲ್ಲ, ಪ್ರಪಂಚದ ನಲವತ್ತೈದಕ್ಕೂ ಹೆಚ್ಚು ದೇಶಗಳಲ್ಲಿ ತನ್ನ ಚಟುವಟಿಕೆಯನ್ನು ವಿಸ್ತರಿಸಿಕೊಂಡು ಜಗತ್ತಿನ ಅತಿದೊಡ್ಡ ಸಂಘಟನೆ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ನಿರಂತರ ಬೆಳವಣಿಗೆ ಮತ್ತು ಬಹುಮುಖಿ ಸಾಧನೆಗಳಿಂದಾಗಿ ದೇಶ ವಿದೇಶಗಳ ಸಮಾಜಶಾಸ್ತ್ರಜ್ಞರ ಮತ್ತು ಚಿಂತಕರ ಗಮನವನ್ನು ಸೆಳೆದಂಥ ಸಂಘಟನೆಯಾಗಿದೆ. ಇಂಥ ವಿಶಿಷ್ಟ ಸಂಘಟನೆಯ ಧ್ಯೇಯೋದ್ದೇಶಗಳೇನು, ಅದರ ಕಾರ್ಯಪ್ರಣಾಳಿ ಯಾವುದು, ಸಂಘದ ಸಿದ್ಧಾಂತವನ್ನು ಕೃತಿರೂಪಕ್ಕಿಳಿಸಲು ಸ್ವಯಂ ಸೇವಕರು ಮಾಡುತ್ತಿರುವ ಪ್ರಯತ್ನಗಳೇನೇನು, ಸಮಾಜ ಜೀವನದ ಯಾವ್ಯಾವ ಕ್ಷೇತ್ರಗಳಲ್ಲಿ ಯಾವ ಯಾವ ರೀತಿಯ ಚಟುವಟಿಕೆಗಳನ್ನು ಯಾವ ಪ್ರಮಾಣದಲ್ಲಿ ಸ್ವಯಂ ಸೇವಕರು ನಡೆಸ್ತಿದ್ದಾರೆ, ಅದರಿಂದ ರಾಷ್ಟ್ರ ಜೀವನದ ಮೇಲೆ ಸಮಾಜ ಜೀವನದ ಮೇಲೆ ಆಗುತ್ತಿರುವ ಪರಿಣಾಮಗಳಾದರೂ ಏನು ಎಂಬಿತ್ಯಾದಿ ಪ್ರಶ್ನೆಗಳನ್ನು ಅನೇಕರು ಆಗಾಗ್ಗೆ ಕೇಳ್ತಾ ಇರ್ತಾರೆ. ಎಲ್ಲ ಜಿಜ್ಞಾಸೆಗಳಿಗೆ ಉತ್ತರ ರೂಪವಾಗಿ ಬೆಂಗಳೂರಿನ ಸಾಹಿತ್ಯ ಸಿಂಧು ಪ್ರಕಾಶನವು ಹೊರತಂದಿರುವ ಕೃತಿಯೇ ಕೃತಿರೂಪ ಸಂಘದರ್ಶನ. ಸಂಘ ಸ್ಥಾಪಕ ಪೂಜನೀಯ ಡಾಕ್ಟರ್ ಹೆಡಗೆವಾರ್ ಅವರ ಜನ್ಮ ಶತಮಾನೋತ್ಸವದ ಸಂಸ್ಮರಣೆಯಾಗಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಹೊರಬಂದಿರುವ ಈ ಪುಸ್ತಕ ಭಾರತದ ಎಲ್ಲ ಪ್ರಾದೇಶಿಕ ಭಾಷೆಗಳಿಗೆ ಅನುವಾದಗೊಂಡಿದೆ. ಅಷ್ಟು ಮಾತ್ರವಲ್ಲ, ಇಂಗ್ಲೀಷ್ನಲ್ಲಿ R S S a vision in action ಎನ್ನುವ ಹೆಸರಿನಲ್ಲಿ ಮುದ್ರಣಗೊಂಡು ಜಗತ್ತಿನ ನಲವತ್ತಕ್ಕೂ ಹೆಚ್ಚು ದೇಶಗಳ ಓದುಗರ ಕೈ ಸೇರಿದೆ. ಒಟ್ಟು ಮೂರು ಮುದ್ರಣಗಳನ್ನು ಈ ಪುಸ್ತಕ ಕಂಡಿದೆ.
ಮೊದಲ ಎರಡು ಆವೃತ್ತಿಯ ಸಂಕಲನ ಮತ್ತು ಸಂಪಾದನೆಯ ಕಾರ್ಯವನ್ನು ಮಾಡಿದವರು ಮಾನ್ಯ ಹೊ.ವೆ. ಶೇಷಾದ್ರಿಯವರು. ಸಂಘದ ಸರಕಾರ್ಯವಾಹರಾಗಿ, ಅಂದರೆ ಅಖಿಲ ಭಾರತೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಹೊಣೆಯನ್ನು ಹೊತ್ತವರು. ಒಬ್ಬ ಚಿಂತಕರಾಗಿ, ಲೇಖಕರಾಗಿ, ಅಂಕಣಕಾರರಾಗಿ ಕನ್ನಡ ಸಾಹಿತ್ಯ ಲೋಕಕ್ಕೆ ಚಿರಪರಿಚಿತರು. ಅವರ ವೈಚಾರಿಕ ಲೇಖನಗಳ ಸಂಗ್ರಹ ತೋರು ಬೆರಳು ಎನ್ನುವ ಕೃತಿಗೆ ಕನ್ನಡ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ನೀಡಿ ಗೌರವಿಸಿದೆ. ಇನ್ನು ಮೂರನೇ ಆವೃತ್ತಿಯ ಸಂಪಾದಕರು ಮಾನ್ಯ ಚಂದ್ರಶೇಖರ್ ಭಂಡಾರಿಯವರು. ಸಂಘದ ಹಿರಿಯ ಪ್ರಚಾರಕರಾಗಿದ್ದವರು. ಅನೇಕ ಕೃತಿಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಸಮಸಾಮಯಿಕ ವಿಷಯಗಳ ಕುರಿತು ನೂರಕ್ಕೂ ಹೆಚ್ಚು ಲೇಖನಗಳನ್ನು ಬರೆದಿದ್ದಾರೆ. ಅವರ ಸಾಮಾಜಿಕ ಕ್ರಾಂತಿ ಸೂರ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎನ್ನುವ ಕೃತಿ ಕನ್ನಡ ಅನುವಾದ ಅಕಾಡೆಮಿಯ ಪ್ರಶಸ್ತಿಗೆ ಭಾಜನವಾಗಿದೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನಾಗಪುರದಲ್ಲಿ ಪ್ರಾರಂಭವಾದಂಥ ಸಂಘ ಇವತ್ತು ಸಮಾಜದ ಎಲ್ಲ ಕ್ಷೇತ್ರಗಳನ್ನು, ಎಲ್ಲ ವರ್ಗಗಳನ್ನು ಆವರಿಸಿ ಬೆಳೆದು ರಾಷ್ಟ್ರಜೀವನವನ್ನು ಗಾಢವಾಗಿ ಪ್ರಭಾವಿಸ್ತಾ ಇದೆ. ಸಂಘದ ಚಟುವಟಿಕೆಗಳ ವೈವಿಧ್ಯ, ಅದರ ಹರವು, ಅದರ ಅಗಾಧತೆಗಳು ನಿಜಕ್ಕೂ ಆಶ್ಚರ್ಯವನ್ನುಂಟು ಮಾಡ್ತಾ ಇವೆ. ಸಂಘದ ವಿವಿಧ ಮುಖ ಬೆಳವಣಿಗೆ ಮತ್ತು ಸಾಧನೆಗಳನ್ನು ಒಟ್ಟು ಹದಿನಾರು ಅಧ್ಯಾಯಗಳಲ್ಲಿ ಈ ಪುಸ್ತಕದಲ್ಲಿ ವಿವರಿಸಿದ್ದಾರೆ. ನಾವು ಈವರೆಗೆ ಕೇಳಿರದ, ಅನೇಕರಿಗೆ ಗೊತ್ತಿರದ ಮಾಹಿತಿಗಳು ಈ ಪುಸ್ತಕದಲ್ಲಿ ವಿಪುಲವಾಗಿ ಕಾಣಸಿಗುತ್ತವೆ. ಉದಾಹರಣೆಗೆ, ದೇಶ ವಿಭಜನೆಯ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿ ಅವ್ಯಾಹತವಾಗಿ ಲೂಟಿ, ಕೊಲೆ, ಅತ್ಯಾಚಾರಗಳು ನಡೆಯುತ್ತಿದ್ದಾಗ ಸಾವಿರಾರು ಹಿಂದೂ ಸೋದರ ಸೋದರಿಯರನ್ನು ಭಾರತದ ಗಡಿಯವರೆಗೆ ಸುರಕ್ಷಿತವಾಗಿ ತಲುಪಿಸಲು ಸ್ವಯಂ ಸೇವಕರು ಪಟ್ಟಂಥ ಪರಿಶ್ರಮದ ವಿವರಗಳು. ಜಮ್ಮು ಮತ್ತು ಕಾಶ್ಮೀರ ಸಂಸ್ಥಾನವನ್ನು ಭಾರತದೊಂದಿಗೆ ವಿಲೀನಗೊಳಿಸಲು ಅಂದಿನ ಸರ್ಸಂಘ ಚಾಲಕ್ ಪೂಜನೀಯ ಶ್ರೀ ಗುರೂಜಿಯವರು ನಿರ್ವಹಿಸಿದಂಥ ನಿರ್ಣಾಯಕ ಪಾತ್ರ. ಪೋರ್ಚುಗೀಸರ ವಶದಲ್ಲಿದ್ದಂಥ ಗೋವಾ, ಫ್ರೆಂಚರ ಅಧೀನದಲ್ಲಿದ್ದಂಥ ದಾದ್ರಾ ಮತ್ತು ನಗರ ಹವೇಲಿ ಇವುಗಳನ್ನು ಭಾರತದಲ್ಲಿ ಸೇರಿಸಲು ಸಂಘದ ಸ್ವಯಂ ಸೇವಕರು ನಡೆಸಿದಂಥ ಸಂಘರ್ಷ ಮತ್ತು ಬಲಿದಾನದ ವಿವರಗಳು. ಪ್ರಧಾನಿ ಪಂಡಿತ್ ನೆಹರು ಅವರ ವಿಶೇಷ ಆಮಂತ್ರಣದ ಮೇರೆಗೆ ಸಾವಿರದ ಒಂಬೈನೂರ ಅರವತ್ತ್ಮೂರರ ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಸಂಘ ಭಾಗವಹಿಸಿದಂಥ ಪ್ರಸಂಗ, ಈ ರೀತಿ ಅನೇಕ ಉಲ್ಲೇಖಗಳು ಈ ಪುಸ್ತಕದಲ್ಲಿ ಕಾಣಸಿಗ್ತವೆ. ಅಸ್ಪೃಶ್ಯತೆ, ಜಾತಿಭೇದ ಇತ್ಯಾದಿಗಳನ್ನು ತೊಡೆದು ಹಾಕಿ ಒಂದು ಸುಂದರ ಸಮರಸ ಸಮಾಜವನ್ನು ನಿರ್ಮಿಸಲು ಸ್ವಯಂ ಸೇವಕರು ಮಾಡ್ತಿರುವಂಥ ಪ್ರಯತ್ನಗಳು, ದುರ್ಬಲ, ವಂಚಿತ ಮತ್ತು ವನವಾಸಿ ವರ್ಗಗಳ ಮಧ್ಯೆ ಸಂಘದ ಸ್ವಯಂ ಸೇವಕರು ನಡೆಸುತ್ತಿರುವಂಥ ಹಲವು ವಿಧ ಸೇವಾ ಚಟುವಟಿಕೆಗಳು, ಮತಾಂತರದ ಕುಟಿಲ ತಂತ್ರಗಳನ್ನು ತಡೆಯಲು ಮತ್ತು ಮತಾಂತರಿತರನ್ನು ಮರಳಿ ಮಾತೃಧರ್ಮಕ್ಕೆ ತರಲು ಸಂಘವು ನಡೆಸುತ್ತಿರುವಂಥ ವಿಶೇಷ ಪ್ರಯತ್ನಗಳು, ಅನ್ಯಾನ್ಯ ಅಧ್ಯಾಯಗಳಲ್ಲಿ ಉದಾಹರಣೆಗಳ ಸಹಿತ ಇವುಗಳನ್ನು ವಿವರಿಸಲಾಗಿದೆ. ದೇಶದ ಯಾವುದೇ ಭಾಗದಲ್ಲಿ ನೈಸರ್ಗಿಕ ಅಥವಾ ಮಾನವಕೃತ ದುರಂತಗಳು, ಭೂಕಂಪ, ಬರಗಾಲ, ಪ್ರವಾಹ, ಅಗ್ನಿ ದುರಂತ, ವಿಮಾನ ದುರಂತ ಇತ್ಯಾದಿಗಳು ಸಂಭವಿಸಿದಾಗ ಸಂತ್ರಸ್ತರ ನೆರವಿಗೆ ಮೊಟ್ಟ ಮೊದಲು ಧಾವಿಸುವವರೇ ಸಂಘದ ಸ್ವಯಂ ಸೇವಕರು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಗುಜರಾತ್ನ ಮೋರ್ವಿಯಲ್ಲಿ ಅಣೆಕಟ್ಟು ಒಡೆದ ಸಂದರ್ಭದಲ್ಲಿ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಭೋಪಾಲ್ನ ವಿಷಾನಿಲ ದುರಂತದ ಸಂದರ್ಭದಲ್ಲಿ, ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಆಂಧ್ರ ಪ್ರದೇಶದ ತೀರಕ್ಕೆ ಚಂಡಮಾರುತ ಅಪ್ಪಳಿಸಿದ ಸಂದರ್ಭದಲ್ಲಿ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ದೆಲ್ಲಿನಲ್ಲಿ ಪ್ರಧಾನಿ ಇಂದಿರಾ ಗಾಂಧಿ ಅವರ ಹತ್ಯೆಯಾದಾಗ ನಡೆದಂಥ ಸಿಖ್ಖರ ಮೇಲಿನ ದಂಗೆಯ ಸಂದರ್ಭದಲ್ಲಿ, ಅಂದರೆ ಎಲ್ಲ ಸಂದರ್ಭಗಳಲ್ಲಿ ವಿಪತ್ತಿನ ಗಳಿಗೆಗಳಲ್ಲಿ ಸಂಘದ ಸ್ವಯಂ ಸೇವಕರು ನಡೆಸಿದ ಪರಿಹಾರ ಕಾರ್ಯ ಸಮಾಜದ ಮೆಚ್ಚುಗೆಗೆ ಪಾತ್ರವಾಗಿದೆ. ಒಂದು ಅಧ್ಯಾಯದಲ್ಲಿ ಇವನ್ನೆಲ್ಲ ಸವಿಸ್ತಾರವಾಗಿ ವಿವರಿಸಲಾಗಿದೆ. ದೇಶದ ಯಾವುದೇ ಮೂಲೆಯಲ್ಲಾಗಲಿ ಹಿಂದೂ ಶ್ರದ್ಧಾ ಕೇಂದ್ರಗಳ ಮೇಲೆ ಆಘಾತವಾದಾಗ ಅದನ್ನು ಪ್ರತಿಭಟಿಸಿ ಸ್ವಯಂ ಸೇವಕರು ದೊಡ್ಡ ದೊಡ್ಡ ಆಂದೋಲನಗಳನ್ನೇ ನಡೆಸಿದ್ದಾರೆ. ಉದಾಹರಣೆಗೆ ರಾಮ ಜನ್ಮಭೂಮಿ ಮುಕ್ತಿ ಆಂದೋಲನ ಪ್ರಪಂಚ ಈವರೆಗೆ ಕಂಡ ಅತಿದೊಡ್ಡ ಆಂದೋಲನವಿದು. ಸರ್ಕಾರದ ಎಲ್ಲ ಪ್ರತಿಬಂಧಕಾಜ್ಞೆ, ಪ್ರತಿರೋಧ, ದಮನಕಾರಿ ತಂತ್ರ ಮತ್ತು ಬಿಗಿ ಭದ್ರತೆಗಳನ್ನು ಲೆಕ್ಕಿಸದೆ ದೇಶದ ಮೂಲೆ ಮೂಲೆಗಳಿಂದ ಆರೂವರೆ ಲಕ್ಷಕ್ಕೂ ಹೆಚ್ಚು ಕಾರ್ ಸೇವಕರು ಅಯೋಧ್ಯೆಯನ್ನು ತಲುಪಿದ್ದುದು ನಮ್ಮ ದೇಶದ ಇತಿಹಾಸದಲ್ಲೇ ಅತ್ಯಂತ ರೋಚಕವಾದಂಥ ಅಧ್ಯಾಯ. ನಮ್ಮ ರಾಷ್ಟ್ರ ಜೀವನಕ್ಕೆ ತಿರುವು ಕೊಟ್ಟ ಆಂದೋಲನವದು. ಇವತ್ತು ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣವಾಗುವುದಕ್ಕೆ ಕಾರಣೀಭೂತವಾದಂಥ ಆಂದೋಲನವದು. ಇದಲ್ಲದೆ ತಿರುಪತಿ ತಿರುಮಲ ಸಂರಕ್ಷಣಾ ಹೋರಾಟ, ರಾಮಸೇತು ರಕ್ಷಾ ಆಂದೋಲನ, ಅಮರನಾಥ್ ಯಾತ್ರಾ ಸಂಘರ್ಷ, ಕರ್ನಾಟಕದ ದತ್ತಪೀಠ ಉಳಿಸಿ ಹೋರಾಟ ಇತ್ಯಾದಿ ಹತ್ತು ಹಲವು ಆಂದೋಲನಗಳು ಹಿಂದೂ ಸಮಾಜದ ಮನೋಬಲವನ್ನು ಎತ್ತಿ ಹಿಡಿಯುವಲ್ಲಿ ಹೇಗೆ ಯಶಸ್ವಿಯಾದವು ಎಂಬುದನ್ನು ಒಂದು ಅಧ್ಯಾಯದಲ್ಲಿ ಪ್ರಸ್ತುತಪಡಿಸಲಾಗಿದೆ. ರಾಷ್ಟ್ರದ ಸರ್ವಾಂಗೀಣ ಉನ್ನತಿಯ ಹೊಂಗನಸಿನಿಂದ ಪ್ರೇರಿತರಾದಂಥ ಸಂಘದ ಸ್ವಯಂ ಸೇವಕರು ಸಮಾಜ ಜೀವನದ ನಾನಾ ಕ್ಷೇತ್ರಗಳಿಗೆ ಲಗ್ಗೆ ಹಾಕಿದರು. ಸಂಘದ ವಿಚಾರದ ನೆಲೆಗಟ್ಟಿನ ಮೇಲೆ ಅಲ್ಲೆಲ್ಲ ಸಂಘಟನೆಗಳನ್ನು ಕಟ್ಟಿ ರಾಷ್ಟ್ರವ್ಯಾಪಿಯಾಗಿ ಬೆಳೆಸಿದ್ದಾರೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇವತ್ತು ವಿದ್ಯಾರ್ಥಿಗಳ ಕ್ಷೇತ್ರದಲ್ಲಿ ದೇಶದಲ್ಲೇ ನಂಬರ್ ಒನ್ ಸಂಘಟನೆಯಾಗಿದೆ. ಒಂದು ಕೋಟಿಗೂ ಹೆಚ್ಚು ಸದಸ್ಯರನ್ನು ಹೊಂದಿರುವ ಭಾರತೀಯ ಮಜ್ದೂರ್ ಸಂಘ ಇವತ್ತು ಕಾರ್ಮಿಕ ಕ್ಷೇತ್ರದಲ್ಲೇ ಅತಿದೊಡ್ಡ ಸಂಘಟನೆಯಾಗಿದೆ. ವನವಾಸಿಗಳ ವಿಕಾಸಕ್ಕೋಸ್ಕರ ಕೆಲಸ ಮಾಡುತ್ತಿರುವಂಥ ಸಂಘಟನೆಗಳಲ್ಲಿ ನಮ್ಮ ವನವಾಸಿ ಕಲ್ಯಾಣ ಆಶ್ರಮ ಎಲ್ಲರಿಗಿಂತ ಮುಂದಿದೆ, ಮುಂಚೂಣಿಯಲ್ಲಿದೆ. ವಿದ್ಯಾಭಾರತಿಯ ಛತ್ರಛಾಯೆಯಲ್ಲಿ ದೇಶಾದ್ಯಂತ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳು ಶಿಕ್ಷಣದಲ್ಲಿ ಭಾರತೀಯತೆಯನ್ನು ತುಂಬುವಂಥ ಪ್ರಯತ್ನವನ್ನು ಮಾಡ್ತಾ ಇವೆ. ರಾಷ್ಟ್ರೀಯ ಸೇವಾ ಭಾರತಿಯ ಜೊತೆ ಸಂಲಗ್ನಗೊಂಡಿರುವ ಒಂದು ಸಾವಿರಕ್ಕೂ ಹೆಚ್ಚು ಸೇವಾ ಪ್ರಕಲ್ಪಗಳು ಭಾರತದಾದ್ಯಂತ ಒಂದೂವರೆ ಲಕ್ಷಕ್ಕೂ ಹೆಚ್ಚು ಸೇವಾ ಚಟುವಟಿಕೆಗಳನ್ನು ನಡೆಸ್ತಾ ಇವೆ. ಇದಲ್ಲದೆ ವಿಜ್ಞಾನ, ಕಲೆ, ಸಾಹಿತ್ಯ, ಪತ್ರಿಕೋದ್ಯಮ, ಕೃಷಿ, ಗ್ರಾಮ ವಿಕಾಸ, ಧಾರ್ಮಿಕ, ವೈಚಾರಿಕ, ಸಹಕಾರಿ ಕ್ಷೇತ್ರ ಎಲ್ಲ ಕ್ಷೇತ್ರಗಳಲ್ಲಿ ಸಂಘದ ಪ್ರೇರಣೆಯಿಂದ ಸಂಘಟನೆಗಳು ಕೆಲಸ ಮಾಡ್ತಾ ಇವೆ. ಒಟ್ಟು ಮೂವತ್ತೈದಕ್ಕೂ ಹೆಚ್ಚು ಅಖಿಲ ಭಾರತೀಯ ಸಂಘಟನೆಗಳು ಲಕ್ಷಾಂತರ ಜನರನ್ನು ಸಮಾಜ ಕಾರ್ಯಕ್ಕೆ ಬೆಸೆದಿವೆ. ಆಯಾ ಕ್ಷೇತ್ರಗಳಲ್ಲಿ ರಾಷ್ಟ್ರೀಯ ಮೌಲ್ಯದ ಪುನರುಜ್ಜೀವನಕ್ಕೆ ಅಹರ್ನಿಶಿ ಅವೆಲ್ಲ ಕೂಡ ದುಡಿಯುತ್ತಿವೆ. ಒಟ್ಟಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಸಮಗ್ರ ಸಮಾಜದ ಸಂಘಟನೆಯಾಗಿದೆ. ಸಾವಿರಾರು ಕಾರ್ಯಕರ್ತರ ನಿರಂತರ ಪರಿಶ್ರಮದ ಫಲವಾಗಿ ದೇಶದಲ್ಲಿಂದು ನವ ಹಿಂದುತ್ವದ ಜಾಗೃತಿಯು ಗೋಚರವಾಗ್ತಾ ಇದೆ. ಜನಮಾನಸದಲ್ಲಿ ಬದಲಾವಣೆಯಾಗುತ್ತಿರುವುದು ನಿಚ್ಚಳವಾಗಿ ಅನುಭವಕ್ಕೆ ಬರ್ತಾ ಇದೆ. ಜನಸಾಮಾನ್ಯರು ಮಾತ್ರವಲ್ಲ, ನಾಡಿನ ಗಣ್ಯರು, ಚಿಂತಕರು, ಪ್ರಭಾವಿ ವ್ಯಕ್ತಿಗಳು ಯಾವ ಸಂಕೋಚವೂ ಇಲ್ಲದೆ ಸಂಘದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿದ್ದಾರೆ. ಅಷ್ಟು ಮಾತ್ರವಲ್ಲ, ಸಂಘದ ವಿಚಾರ ಮತ್ತು ಕಾರ್ಯಕ್ಕೆ ಬಲವಾದ ಸಮರ್ಥನೆಯನ್ನು ನೀಡುತ್ತಿದ್ದಾರೆ. ಸಂಘ ಸ್ವೀಕರಿಸಿರುವಂಥ ಸಿದ್ಧಾಂತ ಅದು ರೂಪಿಸಿರುವಂಥ ಕಾರ್ಯ ಪದ್ಧತಿ, ಕಾರ್ಯಕರ್ತರಲ್ಲಿ ಅದು ಬೆಳೆಸಿರುವಂಥ ಮನೋಧರ್ಮ, ಕಾಲ ಕಾಲಕ್ಕೆ ಅದು ನಡೆಸಿರುವಂಥ ಜನಜಾಗೃತಿಯ ಅಭಿಯಾನಗಳು, ಆಂದೋಲನಗಳು, ತನ್ನ ಯಾತ್ರೆಯಲ್ಲಿ ಅದು ಎದುರಿಸಬೇಕಾಗಿ ಬಂದಂಥ ಅಗ್ನಿ ಪರೀಕ್ಷೆಗಳು, ಸಂಘದ ಪ್ರೇರಣೆ ಮತ್ತು ಬೆಂಬಲದಿಂದ ಅನ್ಯಾನ್ಯ ಕ್ಷೇತ್ರಗಳಲ್ಲಿ ತಲೆ ಎತ್ತಿ ನಿಂತಿರುವಂಥ ಸಂಘಟನೆಗಳು, ಆ ಸಂಘಟನೆಗಳಲ್ಲಿ ಲಕ್ಷಾಂತರ ಕಾರ್ಯಕರ್ತರು ಮಾಡುತ್ತಿರುವಂಥ ಪ್ರಯತ್ನಗಳು, ರಾಷ್ಟ್ರದ ಮಹತ್ವದ ಸನ್ನಿವೇಶದಲ್ಲಿ ಸಂಘ ವಹಿಸಿರುವಂಥ ಪಾತ್ರ, ಸಮಾಜ ಜೀವನದ ಮೇಲೆ, ರಾಷ್ಟ್ರ ಜೀವನದ ಮೇಲೆ ಅದು ಉಂಟು ಮಾಡುತ್ತಿರುವಂಥ ಪ್ರಭಾವ, ಇವೆಲ್ಲವನ್ನು ಓದಿದಾಗ ಸ್ಪಷ್ಟವಾಗುವ ಸಂಗತಿ ಎಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯ ಇದು ರಾಷ್ಟ್ರೀಯ ಪುನರುತ್ಥಾನದ ಕಾರ್ಯವೇ ಆಗಿದೆ. ಸಂಘದ ಚರಿತ್ರೆ ಎಂದರೆ ರಾಷ್ಟ್ರವು ತನ್ನ ಸ್ವಂತಿಕೆಯನ್ನು ಗುರುತಿಸಿಕೊಂಡು ಎಚ್ಚೆತ್ತು ಮೈಕೊಡವಿ ತನ್ನ ಕಾಲ ಮೇಲೆ ಎದ್ದು ನಿಲ್ಲಲು ಮಾಡುತ್ತಿರುವ ಮಹಾನ್ ಪ್ರಯತ್ನದ ಕಥೆಯೇ ಆಗಿದೆ. ಹೀಗೆ ಸಂಘ ಇವತ್ತು ರಾಷ್ಟ್ರದ ಸರ್ವಾಂಗೀಣ ಉನ್ನತಿಗೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಸಂಘ ಈ ದೇಶಕ್ಕೆ ಏನನ್ನು ಕೊಟ್ಟಿದೆ, ಈ ಸಮಾಜಕ್ಕೆ ಏನನ್ನು ಮಾಡಿದೆ ಎಂದು ಪ್ರಶ್ನಿಸುವವರೆಲ್ಲ ಅವಶ್ಯವಾಗಿ ಓದಬೇಕಾದಂಥ ಪುಸ್ತಕ ಕೃತಿರೂಪ ಸಂಘದರ್ಶನ.
ಪರಂ ವೈಭವನ್ನೇತುಮೇತತ್ ಸ್ವರಾಷ್ಟ್ರಂ ಸಮರ್ಥಾ ಭವತ್ವಾಶಿಷಾ ತೇ ಭೃಶಂ. ಭಾರತ್ ಮಾತಾ ಕಿ ಜೈ.